ನಮಸ್ಕಾರ ಸ್ನೇಹಿತರೆ, ಸದಾ ಕಲರ್ಫುಲ್ ಆಗಿ ಕಾಣಿಸಿಕೊಳ್ಳುವ ಅನುಶ್ರೀ ಇದ್ದಕ್ಕಿದ್ದಂತೆ ಸಿಂಪಲ್ ಆಗಿ ಎದುರು ಬಂದ್ರೆ ಗೆಸ್ ಮಾಡ್ತೀರಾ? ಇದು ಅಭಿಮಾನಿಗಳೇ ಕೇಳಿರುವ ಪ್ರಶ್ನೆ. ಕನ್ನಡ ಕಿರುತೆರೆಯ ಜನಪ್ರಿಯ ನಿರೂಪಕಿ ಅನುಶ್ರೀ ಅಂದ್ರೆ ಸಿನಿಮಾ ನಾಯಕಿಯರ ರೇಂಜ್ಗೆ ಜನಪ್ರಿಯತೆ ಪಡೆದಿದ್ದಾರೆ. ಅನು ಕಂಡರೆ ಓಡೋಡಿ ಫೋಟೋ ಕೇಳ್ತಾರೆ. ಪುಟ್ಟ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಯಾರನ್ನೇ ಕೇಳಿದರೂ ಅನುಶ್ರೀ ಯಾರು, ಆಕೆ ಮಾತನಾಡುವ ಸ್ಟೈಲ್, ಆ ನಗು ಎಲ್ಲವೂ ಹೇಳ್ತಾರೆ. ಸದಾ ಕಲರ್ಫುಲ್ ಡಿಸೈನರ್ ಬಟ್ಟೆಗಳು ಹಾಗೂ ಮೇಕಪ್ ಧರಿಸುವ ಅನುಶ್ರೀ ಶೂಟಿಂಗ್ ಇಲ್ಲದ ಸಮಯದಲ್ಲಿ ತುಂಬಾ ಸಿಂಪಲ್ ಲೈಫ್ ಲೀಡ್ ಮಾಡ್ತಾರೆ. ಬಿಡುವಿನ ಸಮಯದಲ್ಲಿ ಅನುಶ್ರೀ ಪ್ರವಾಸ ಮಾಡ್ತಾರೆ. ಅಲ್ಲಿ ಕ್ಲಿಕ್ ಮಾಡಿಕೊಂಡಿರುವ ಫೋಟೋಗಳಲ್ಲಿ ಸಖತ್ ಸಿಂಪಲ್ ಮತ್ತು ಮೇಕಪ್ ಧರಿಸದೆ ಇರ್ತಾರೆ. ಅಪ್ಪಿತಪ್ಪಿ ನಿಮ್ಮ ಎದುರು ಮೇಕಪ್ ಧರಿಸದೆ ಅನುಶ್ರೀ ಎದುರು ಬಂದ್ರೆ ಎಷ್ಟು ಜನ ಗೆಸ್ ಮಾಡ್ತೀರಾ ಎಂದು ನೆಟ್ಟಿಗರಲ್ಲಿ ಪ್ರಶ್ನೆ ಮೂಡಿ ಬರುತ್ತದೆ. ಅನುಶ್ರೀ ಎಲ್ಲರಂತೆ ಹೆಚ್ಚಿಗೆ ಮೇಕಪ್ ಧರಿಸುವುದಿಲ್ಲ. ಆಕೆ ಆದಷ್ಟು ಸಿಂಪಲ್ ಆಗಿ ಕಾಣಿಸಿಕೊಳ್ತಾರೆ. ಹೀಗಾಗಿ ಆಕೆ ಎದುರು ಬಂದರೆ ಖಂಡಿತ ಗೆಸ್ ಮಾಡಬಹುದು ಎಂದು ಅಭಿಮಾನಿಯೊಬ್ಬ ಹೇಳಿದ್ದ. ಸಾಮಾನ್ಯವಾಗಿ ಸೆಲೆಬ್ರಿಟಿಗಳನ್ನ ಮೇಕಪ್ ನಲ್ಲಿ ನೋಡಿ ನೋಡಿ ಮೇಕಪ್ ಇಲ್ಲದೆ ಎದುರು ಬಂದ್ರೆ ಗೆಸ್ ಮಾಡಲು ಕೊಂಚ ಸಮಯ ಬೇಕಾಗುತ್ತೆ. ಆದ್ರೆ ಅನುಶ್ರೀ ನ್ಯಾಚುರಲ್ ಬ್ಯೂಟಿ ಅಂತಾರೆ ಫ್ಯಾನ್ಸ್. ಸ್ನೇಹಿತರೆ, ಅನುಶ್ರೀ ಅವರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.